Hello friends, good morning ಎಲ್ರಿಗೂ. Welcome back to my channel J V S C vlogs. ಇವತ್ತು ಆ, ಮಂಗಳವಾರ ಮ- ಗಣಪತಿ ಪೂಜೆ ಆಗಿರೋದನ್ನು ನೋಡಿದ್ರಿ. ಹಾಗೆ ನೋಡ್ರಿ, ನಾನು ನಿಮ್ಗೇನು ತೋರ್ಸಕತ್ತೇನೆ ಅಂದರೆ ಎಣ್ಣೆ ಕ್ಯಾನ್. ಎಣ್ಣೆ ಕ್ಯಾನ್ ಯಾಕೆ ತೋರ್ಸಕತ್ತೇನೆ ಅಂದರೆ, ನಾನು ದಿನ ನಮ್ಮ ಮನೇಲಿ ನಾವು ಬಳಸೋದು ಶೇಂಗಾ ಎಣ್ಣೆ. ಶೇಂಗಾ ಎಣ್ಣೆನ, ಆ, ಶೇಂಗಾ ಎಣ್ಣೆ ಆಯ್ತು, ಯಾವುದೇ ಎಣ್ಣೆ ಆಯ್ತು, ಈ ಪ್ಲಾಸ್ಟಿಕ್ಕಿನ ಡಬ್ಬದಲ್ಲಿ, ಪ್ಲಾಸ್ಟಿಕ್ಕಿಂದ ಬಾಟ್ಲಲ್ಲಿ, ಪ್ಲಾಸ್ಟಿಕ್ಕಿನ ಕವರಲ್ಲಿ ಕೊಡ್ತಾರೆ. ನಾವು ಅದನ್ನು ಹಾಗೆ ಅದ್ರಾಗ ಇಟ್ಕೊಂಡು ಊಟ ಮಾಡಬಾರ್ದು. ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಪ್ಲಾಸ್ಟಿಕ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಎಲ್ಲರಿಗೂ ಗೊತ್ತು. ಅದಕ್ಕಾಗಿ ನಾನು ನೋಡ್ರಿ, ನಾನು ಮೂರು ಲೀಟ್ರಿಂದ ಒಂದು ಕ್ಯಾನ್ ತರ್ಸೀನಿ. ಅದ್ರ ತುಂಬ ಶೇಂಗಾ ಎಣ್ಣೆ ಹಾಕೀನಿ ನೋಡ್ರಿ. ಮೂರು ಲೀಟ್ರ್ ಎಣ್ಣೆ, ಐದು ಲೀಟ್ರ್ ತರಿಸಿದ್ದೆ, ಅದು ಎರಡು ಲೀಟ್ರ್ ಖಾಲಿ ಆಯಿತು. ಅಲ್ಲಿ ಬಳಸೋಕ್ಕೆ ಸ್ಟೀಲ್ ಇದನ್ನು ಇಟ್ಕೊಂಡೇನು ಬಾಟ್ಲಿ ನಾನು. ಹಾಗಾಗಿ ಮೂರು ಲೀಟ್ರಿನ ಕ್ಯಾನ್ ತಂದನಿ, ಅದಕ್ಕೆ ಅದ್ರಾಗ ಹಾಕಿ ಇಟ್ಟೆ. ಈಗ ಎಲ್ಲರೂ ಅಷ್ಟೇ ಬಳಸ್ರಿ, ಪ್ಲಾಸ್ಟಿಕ್ಕನ್ನು ಬಿಡ್ರಿ ಅಂತಲೇ ಹೇಳ್ತೀನಿ. ಬೆಳಗ್ಗೆ ಆ, ತಿಂಡಿಗೆ ನೀರು ದೋಸೆ, ಕೊಬ್ಬರಿ ಚಟ್ನಿ ಮಾಡಿದ್ದೆ. ಇವತ್ತು ಕ್ಯಾರೆಟು, ಬೀಟ್ರೋಟು, ಸೌತೆಕಾಯಿ ಮತ್ತು ಹಸಿಮೆಣ್ಸಿಕಾಯಿ ಎಲ್ಲದನ್ನು ನಾನು ತರಕಾರಿನ ತರಿಸಿದ್ದೆ. ಹಾಗೆ ನೋಡಿರಿ, ನಮ್ಮ ಅನುಭವ ಮಂಟಪ ಗಣಪತಿ ನೀವು ನಿನ್ನೆ ನೋಡ್ಕೊಂಬಂದ್ರಲ್ಲ ನಿನ್ನೆ ವಿಡಿಯೋದಲ್ಲಿ, ಅಲ್ಲಿ ಆ ಅನುಭವ ಮಂಟಪ ಗಣಪತಿ ನೋಡೋಕೆ ಕೊಟ್ಟಿದ್ದ ಹೋದಾಗ ಕೊ ಅಲ್ಲಿ ಕೊಟ್ಟಿದ್ದರು. ಒಂದು ಎಲ್ಲರಿಗೂ ಒಂದೊಂದು ವಿಭೂತಿ, ಒಂದು ರುದ್ರಾಕ್ಷಿನ ಕೊಟ್ಟಿದ್ದರು. ಇದು ಒಂದು ಆ, ಒಳ್ಳೆ ಆ, ಸಂಪ್ರದಾಯ ಅಂತ ಹೇಳ್ಬೋದು. ಓಕೆ, ಈನ ಒಂದು ಆ, ಪುಟ್ಟ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅಂದ್ಕೊತೇನೆ. ಈ ಪುಟ್ಟ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ thank you.